ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ವೃಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಕಟಕ ರಾಶಿಯವರಿಗೆ ಯಾವ ಒಂದು ಫಲಲಭ್ಯ ಇರ್ತಕ್ಕಂಥದ್ದು ಇರುತ್ತೆ. ಕಟಕ ರಾಶಿಯವರಿಗೆ ಇನ್ನೂ ಸಮಸ್ಯೆಯ ಆಗರಗಳು ಸೇರ್ಕೊಳ್ತಕ್ಕಂಥದ್ದು ಇದೆಯಾ, ಅಥವಾ ಕಟಕ ರಾಶಿಯವರಿಗೆ ವಿಪರೀತವಾಗಿರ್ತಕ್ಕಂಥ ರಾಜಯೋಗ ಬರ್ತಕ್ಕಂಥದ್ದು ಏನಾದರೂ ಕಾಣಿಸ್ತಾ ಇದೆಯಾ? ಇದ್ದಕ್ಕಿದ್ದ ಹಾಗೆ ಧನಾಗಮ ಬರಬಹುದಾ? ಇದ್ದಕ್ಕಿದ್ದ ಹಾಗೆ ಕಷ್ಟ ನಷ್ಟಗಳು ಬರಬಹುದಾ? ಸಾಂಸಾರಿಕ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಾದರೂ ಏನು? ಧನಸ್ಥಾನದಲ್ಲಿರ್ತಕ್ಕಂಥ ಕೇತು ಯಾವ ಒಂದು ಅಂಶದಲ್ಲಿ ಕಡಿಮೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ? ಯಾವ ಒಂದು ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ರಾಹು ಯಾವ ಒಂದು ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ? ಒಂಬತ್ತರ ಸ್ಥಾನದಲ್ಲಿರ್ತಕ್ಕಂಥ ಶನಿ ನಿಮ್ಮ ಭಾಗ್ಯವನ್ನು ದ್ವಿಗುಣವನ್ನು ಕೊಡ್ತಕ್ಕಂಥದ್ದಿರುತ್ತಾ? ಹಾಗೆ ಹನ್ನೆರಡರ ಸ್ಥಾನದಲ್ಲಿರ್ತಕ್ಕಂಥ ಗುರು ನಿಮಗೆ ಏನಾದರೂ ಸಮಸ್ಯೆಯನ್ನು ಮಾಡುತ್ತಾ? ಯಾವ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಮಾಡುತ್ತಾ? ಈ ವಿದೇಶ ಯೋಗ ನಿಮ್ಮ ಜಾತಕದಲ್ಲಿ ತೋರಿಸ್ತಾ ಇದೆಯಾ? ವಿದೇಶದಲ್ಲಿ ನೆಲೆಸ್ತಕ್ಕಂಥದ್ದು ನಿಮ್ಮ ಜಾತಕದಲ್ಲಿದೆಯಾ? ಯಾವ ಕ್ಷೇತ್ರ ಫಲದವರಿಗೆ ಯಾವ ಒಂದು ಫಲಾನುಫಲಗಳಿರ್ತಕ್ಕಂಥದ್ದಿರುತ್ತೆ? ಯಾವ ಉದ್ಯಮಿಗಳಿಗೆ ಯಾ ಒಂದು ಸಂಕಷ್ಟಗಳ ಕಾಲ ಬರ್ತಕ್ಕಂಥದ್ದಿರುತ್ತಾ? ವ್ಯಾಪಾರಸ್ಥರಿಗೆ ಯಾವ ಒಂದು ಫಲಾನು ಲಭ್ಯ ಇರ್ತಕ್ಕಂಥದ್ದಿರುತ್ತೆ? ಸಂತಾನಾಪೇಕ್ಷೆಗಾರರಿಗೆ ಯಾವ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ? ಎಲ್ಲ ವಿಚಾರಗಳು, ವಿದ್ಯಾರ್ಥಿಗಳ ವಿಚಾರದಲ್ಲಿ ಯಾವ ಒಂದು ಕ್ಷೇತ್ರ ಫಲಗಳಿರ್ತಕ್ಕಂಥದ್ದಿರುತ್ತೆ? ಎಲ್ಲ ಒಂದು ವಿಚಾರಗಳನ್ನು ಸಂಕ್ಷಿಪ್ತವಾಗಿ ನಿಮಗೆ ನಾನು ಕೊಡ್ತಾ ಇದ್ದೇನೆ. ನೋಡಿ, ಕಟಕ ರಾಶಿ ಚಂದ್ರನ ತತ್ವ ಇರ್ತಕ್ಕಂಥದ್ದು. ಕಟಕ ರಾಶಿಯವರಿಗೆ ಮುಂದಿನ ದಿನಗಳು ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಆಫ್ ಸಮಸ್ಯೆಗಳು ಕಾಣಿಸ್ತಾ ಇತ್ತು. ಗುರುವಿನ ಬಲದೊಂದಿಗೆ ಮ್ಯಾಕ್ಸಿಮಮ್ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಸಮಸ್ಯೆಗಳಿದ್ರೂ ಕೂಡ ಗುರುವಿನ ಅನುಗ್ರಹ ಇದೆಯಪ್ಪ ಅಂತಕ್ಕಂಥ ಮನೋಭಾವ ಜಾಸ್ತಿ ಇತ್ತು. ಈ ಗುರು ಪಥ ಬದಲಾವಣೆಯನ್ನ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮಾಡ್ತಾ ಇದ್ದಾನೆ. ಈ ಬದಲಾವಣೆ ಸಮಯ ಬಹಳ ವಿಶೇಷವಾಗಿ ಮೇಯಲ್ಲಿ ಗುರು ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಮೇಯಲ್ಲಿ ರಾಹುಕೇತುಗಳು ಕೂಡ ಬದಲಾವಣೆ. ರಾಹು ಒಂಬತ್ತರ ಸ್ಥಾನದಿಂದ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇದೆ. ಕೇತು ತೃತೀಯ ಭಾವದಿಂದ ಎರಡರ ಸ್ಥಾನಕ್ಕೆ ಬರ್ತಾ ಇದೆ. ಅದೇ ಶನಿ ಮೇಯಲ್ಲೇ ಕೂಡ ಮಾರ್ಚಲ್ಲಿ ಶನಿ ತನ್ನ ಪಥ ಬದಲಾವಣೆ, ಮಾರ್ಚ್ ಕೊನೆಯ ಭಾಗದಲ್ಲಿ ಶನಿ ಅಷ್ಟಮ ಸ್ಥಾನದಿಂದ ನವಮ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಏನು ಯಾವ ವಿಶೇಷತೆ ಆದರೂ ಇರ್ತಕ್ಕಂಥದ್ದು ಇರುತ್ತಾ? ಏನಾದರೂ ಸಮಸ್ಯೆಗಳು ಮತ್ತೆ ಕಾಡ್ತಕ್ಕಂಥದ್ದಿರುತ್ತಾ? ಯಾವ ಒಂದು ಕ್ಷೇತ್ರ ಫಲದವರಿಗೆ ಕಟಕ ರಾಶಿಯವರಿಗೆ ಅಭಿವೃದ್ಧಿ ಸ್ಥಾನಗಳು, ಎಚ್ಚರಿಕೆ ಯಾವ ಒಂದು ಕ್ಷೇತ್ರ ಫಲದಲ್ಲಿ ತಾವು ಅನ ಅನ್ನ ತಾವು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಎಲ್ಲ ವಿಚಾರಗಳು ಮುಂಜಾಗರೂಕತೆಯಾಗಿ ತಿಳ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾಕೆಂದರೆ ನೋಡಿ, ಕಟಕ ರಾಶಿ ಯಾವುದೇ ಒಂದು ರಾಶಿ, ಕಟಕ ರಾಶಿ ಎಕ್ಸ್ಪೆಷಲಿ ಬಿಡಿ, ಯಾವುದೇ ಒಂದು ರಾಶಿಯನ್ನು ತಾವು ತಗೊಂಡಾಗ ಮುಂಜಾಗರೂಕತೆ is more important. ಅನೇಕ ವಿಚಾರದಲ್ಲೂ ಕೆಲವರು ಗುರುಗಳೇ ನಾನು ಬ್ಯೂಟಿಫುಲ್ ಆಗಿದ್ದೆ ಹಾಗೆ ಹೀಗೆ ಅನ್ನೋದು ನಾಟ್ ಕಾ ನಾನು ಆ ಥರದ್ದಲ್ಲ. ನಮ್ಮ ನಮ್ಮ ದಶಾಭುಕ್ತಿಗಳ ಕಾಲವನ್ನು ತಾವು ವೀಕ್ಷಣೆಯನ್ನು ಮಾಡಬೇಕಾಗ್ತದೆ. ಆದರೆ ಗೋಚಾರ ಫಲದಲ್ಲಿ, ಯಾಕೆಂದರೆ ನಾವು ವರ್ಷ ಫಲವನ್ನು ನೋಡಿದಾಗ ಗುರು ಮತ್ತು ಶನಿಯ ಸಂಗಮ, ಗುರುವನ್ನು ಗುರು ಮತ್ತು ಶನಿಯನ್ನು ನಾವು ನೋಡೇ ಮಾಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ. ಯಾಕೆಂದರೆ ಭುಕ್ತಿ ಅಂತರಭುಕ್ತಿಗಳಲ್ಲಿ ಬಂದಾಗ, ದಶಾಭುಕ್ತಿಗಳಲ್ಲಿದ್ದಾಗ ಯಾವುದೇ ಒಂದು ವಿಚಾರದಲ್ಲಿ ಪ್ರಿಸೈಸಾಗಿ ನೋಡಬೇಕು. ಕಟಕ ರಾಶಿಯವರಿಗೆ ಅಷ್ಟಮ ಶನಿ ಕಾಟವಿತ್ತು, ಅದರ ಒಂದು ಬಿಡುಗಡೆ ಆಗದಿದೆ. ಈ ಅಷ್ಟಮ ಶನಿ ಕಾಟದಿಂದ ಒಂಬತ್ತರ ಸ್ಥಾನಕ್ಕೆ ಶನಿ ಬರ್ತಾ ಇದ್ದಾನೆ. ಈ ಒಂಬತ್ತರ ಸ್ಥಾನ ಶನಿ ಏಳು ಎಂಟು ಒಂಬತ್ತರ ಫಲಗಳ ನಿರ್ಣಯವನ್ನು ಮಾಡುತ್ತೆ. ಏಳು ಮತ್ತು ಎಂಟರ ಅಧಿಪತಿ ಒಂಬತ್ತರ ಸ್ಥಾನಕ್ಕೆ ಏನೇ ಕಷ್ಟ ನಷ್ಟಗಳು ಬಂದರೂ ಕೂಡ ಒಂಬತ್ತರ ಸ್ಥಾನ ನಾನು ಕಾಪಾಡ್ತೇನೆ ಅಂತಕ್ಕಂಥ ಅರ್ಥ ಸ್ಥಾನ. ಇಲ್ಲಿ ಶನಿ ಕೂತಿರ್ತಕ್ಕಂಥದ್ದು ನೋಡಿ, ಕೂತ್ಕೊಂಡಿರ್ತಕ್ಕಂಥ ಸ್ಥಾನವನ್ನು ನಾವು ವೀಕ್ಷಣೆ ಮಾಡಿದಾಗ ಮೀನರಾಶಿಯಲ್ಲಿ ಕೂತ್ಕೊಳ್ಳುತ್ತೆ. ಒಂಬತ್ತರ ಸ್ಥಾನ ಹ್ಯಾಂಡ್ ಹೋಲ್ಡಿಂಗ್ ಸ್ಥಾನ ಅಂತ ನೋಡಿದ್ವಿ, ಹ್ಯಾಂಡ್ ಹೋಲ್ಡ್ ಮಾಡ್ತಕ್ಕಂಥದ್ದು. ಅಲ್ಲಿಂದ ತೃತೀಯ ಭಾವವನ್ನು ವೀಕ್ಷಣೆ ಮಾಡಿದಾಗ ಒಂದು ಎರಡು ಮೂರು ಲಾಭಸ್ಥಾನವನ್ನು ವೀಕ್ಷಣೆ ಮಾಡ್ತಾನೆ. ದೀರ್ಘಕಾಲವಾಗಿರ್ತಕ್ಕಂಥ ಲಾಭ ವಿದೇಶದಿಂದ ಬರ್ತದೆ. Just a simple method. ಕಟಕ ರಾಶಿಯವರು ಖಂಡಿತ ಒಂದು ರೀತಿಯಲ್ಲ ಸಮಸ್ಯೆ ಇದೆ. ನಾನು ಹೇಳ್ತೀನಿ ಯಾವ ಕ್ಷೇತ್ರ ಫಲದವ್ರಿಗೆ ಅಂತ. ಏಕೆಂದರೆ ಹನ್ನೆರಡರ ಸ್ಥಾನ ನೋಡಿ, ಆರು ಅಧಿಪತಿ ಒಂಬತ್ತರ ಅಧಿಪತಿ ಹನ್ನೆರಡರ ಸ್ಥಾನಕ್ಕೆ ಬಂದಿದ್ದಾನೆ. ಆರು ಒಂಬತ್ತು ವಿಶೇಷವಾಗಿ ಒಂದು ಪಾರ್ಟ್ ನೋಡಿದಾಗ ಆರರ ಸ್ಥಾನದ ಫಲಗಳನ್ನು ಮತ್ತು ಹನ್ನೆರಡರ ಸ್ಥಾನದ ಫಲಗಳನ್ನು ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ ಇಲ್ಲಿ ವಿಪರೀತ ರಾಜಯೋಗ, ಇದ್ದಕ್ಕಿದ್ದಾಗೆ ಶ್ರೀಮಂತಿಕೆ ಬರಬಹುದು, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಕೂಡ ಬರಬಹುದು. ಇವೆರಡೂ ಕೂಡ ವಿಭಿನ್ನವಾಗಿರ್ತಕ್ಕಂಥ ಪಾತ್ರಗಳು. ಅದೇ ರೀತಿಯಾಗಿ ನೋಡಿ, ಒಂಬತ್ತರ ಸ್ಥಾನದ ಫಲಗಳನ್ನು ಹನ್ನೆರಡರ ಸ್ಥಾನದ ಫಲ ಕನೆಕ್ಟ್ ಮಾಡಿ ನೋಡಿದಾಗ ವಿದೇಶ ಪ್ರಯಾಣ, ಆಧ್ಯಾತ್ಮಿಕತೆ, ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಟ್ರಾವೆಲಿಂಗ್ ಮಾಡ್ತಕ್ಕಂಥದ್ದು, ದೂರ ಪ್ರಯಾಣವನ್ನು ಹೋಗ್ತಕ್ಕಂಥದ್ದು, ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚು ಒಲವನ್ನು ತೋರಿಸ್ತಕ್ಕಂಥದ್ದು, ಅನೇಕ ರೀತಿಯಾದಂಥ ದಾನ ಧರ್ಮಗಳನ್ನು ಮಾಡ್ತಕ್ಕಂಥದ್ದು, ಅತಿಯಾದಂಥ ದಾನ ಧರ್ಮದಿಂದ ಸಮಸ್ಯೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಹನ್ನೆರಡರ ಸ್ಥಾನ ವಿದೇಶ ಸ್ಥಾನ, ಆರೋಗ್ಯ ಸ್ಥಾನ, ಹಾಗೆ ಹಾಸ್ಪಿಟಲ್ ಸ್ಥಾನ, ಹಾಗೆ ಅತಿಯಾದಂಥ ನಿದ್ದೆಯ ಸ್ಥಾನ ಅಂತ ನೋಡಿದ್ವಿ. ಕಟಕ ರಾಶಿಯವ್ರಿಗೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಅತಿಯಾದಂಥ ನಿದ್ದೆ ಕಾಡಬಹುದು, ಕೆಲಸದಲ್ಲಿ ವಿಪರೀತವಾದಂಥ ಲೋಡ್ ಬೀಳಬಹುದು, ಅಥವಾ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಗುರುವಿನ ಆಶೀರ್ವಾದದಿಂದ ನಿಮಗೆ ವಿಪರೀತವಾದಂಥ ಹಣ ಬರಬಹುದು. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ರಾಹು ಇದ್ದಕ್ಕಿದ್ದಾಗೆ ಸಮಸ್ಯೆಯನ್ನು ಕೊಟ್ಟು ಅಷ್ಟದ್ರವ್ಯವನ್ನಾದರೂ ಕೊಡಬಹುದು.
ಇವೆಲ್ಲ ವಿಚಾರಗಳನ್ನು ಕಟಕ ರಾಶಿಯವರಿಗೆ ನೋಡಬೇಕಾಗ್ತದೆ. ನೋಡಿ, ಕಟಕ ರಾಶಿ ವಿಚಾರಗಳನ್ನು ತಗೊಂಡಾಗ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯ ಸಮಯ ಚೂರು ನೋಡಬೇಕಾಗುತ್ತೆ. ಜಾತಕಗಳನ್ನು ನೋಡಿ ಪರಿಶೀಲನೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೂ ಸಹಿತವಾಗಿ ಒಂದು ರೀತಿಯಾಗಿ ಗುರು ವೀಕ್ಷಣೆಯನ್ನು ಮಾಡ್ತಕ್ಕಂಥದ್ದು, ಪಂಚಮ ಸ್ಥಾನದ ವೀಕ್ಷಣೆಯನ್ನು ಮಾಡೋದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಅದರ ಫಲಗಳ ಲಭ್ಯ ಅಂತ ನೋಡುದು. ಒಂದು ರೀತಿಯಾಗಿ ತಾವು ತಮ್ಮ ಶ್ರಮದ ಅನುಸಾರವಾಗಿ ವಿದ್ಯಾಭ್ಯಾಸ ವಿದ್ಯಾರ್ಥಿಗಳಿಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಸೋಂಬೇರಿತನ ಕಾಡಬಹುದು, ಸ್ವಲ್ಪ ಮಟ್ಟಿಗೆ ಇದ್ದಕ್ಕಿದ್ದಾಗೆ ಮಾರ್ಕ್ಸ್ಗಳು ಕಡಿಮೆ ಆಗಬಹುದು. ಇದೊಂದು ಕಟಕ ರಾಶಿ ವಿದ್ಯಾರ್ಥಿಗಳಿಗೆ ಕಾಡ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ಚತುರ್ಥ ಭಾವವನ್ನು ವೀಕ್ಷಣೆ ಮಾಡಿದಾಗ ವ್ಯವಸಾಯ, ಲ್ಯಾಂಡು ಇವೆಲ್ಲ ವಿಚಾರದಲ್ಲಿ ನೋಡಿದಾಗ ಒಂದು ವಿಚಾರದಲ್ಲಿ ಭಾಳ ವಿಶೇಷವಾಗಿ ನಿಮಗೆ ವಾಹನ ಖರೀದಿಯಾಗಿರಬಹುದು, ಅಥವಾ ತಾವು ಮನೆಯ ನಿರ್ಮಾಣವಾಗಿರಬಹುದು, ಅಥವಾ ತಾವು ಲ್ಯಾಂಡ್ ಖರೀದಿ ಮಾಡ್ತಕ್ಕಂಥ ಯೋಗಗಳು ಹಂಡ್ರೆಡ್ ಪರ್ಸೆಂಟ್ ಬರ್ತಕ್ಕಂಥದ್ದಿರುತ್ತೆ. ಯಾಕೆ ಭಾಳ ವಿಶೇಷವಾಗಿ ನೋಡಿ, ಒಂಬತ್ತರ ಸ್ಥಾನ ತಾವು ಮನೆ ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು ಶನಿಯ ತತ್ವ ಅಂತ ನೋಡಿದ್ವಿ. ಯಾವುದೋ ಒಂದು ಸಹಾಯಹಸ್ತದಿಂದ ಮನೆ ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ವಾಹನ ಶುಕ್ರನ ಅಂಶವನ್ನು ನೋಡುತ್ತೆ. ತುಲಾರಾಶಿಯನ್ನು ಗುರು ಅಲ್ಲಿಂದ ಪಂಚಮ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ವಾಹನ ಖರೀದಿ ಯೋಗ ಬರ್ತಕ್ಕಂಥದ್ದಿರುತ್ತೆ. ವ್ಯವಸಾಯಗಾರರಿಗೆ ಕೂಡ ಬಂಡವಾಳಕ್ಕೆ ತಕ್ಕ ಪರಿಶ್ರಮ ಬರೆದಿದ್ರು ಸಹಿತವಾಗಿ ಹನ್ನೊಂದರ ಸ್ಥಾನವನ್ನು ಶನಿ ವೀಕ್ಷಣೆಯನ್ನು ಮಾಡಿದಾಗ ಬಹಳ ವಿಶೇಷವಾಗಿ ಇದ್ದಕ್ಕಿದ್ದಾಗೆ ಧನಾಗಮ ಬರಬಹುದು. ಚತುರ್ಥ ಭಾವವನ್ನು ವೀಕ್ಷಣೆ ಶನಿ ಅಲ್ಲಿಂದ ಮಾಡ್ತದೆ. ಚತುರ್ಥ ಭಾವ ಹಾಗೆ ಕರ್ಮಸ್ಥಾನವನ್ನು ಕೂಡ ಶನಿಯನ್ನು ವೀಕ್ಷಣೆ ಮಾಡುತ್ತೆ. ಜೊತೆಗೆ ಗುರು ಸೀದವಾಗಿ ತನ್ನ ಆರರ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ಖಂಡಿತವಾಗಿ ನಿಮಗೆ ನೂರಕ್ಕೆ ನೂರು ಭಾಗ ವ್ಯವಸಾಯ ಕ್ಷೇತ್ರದಲ್ಲಿ ಬಂಡವಾಳಕ್ಕೆ ತಕ್ಕ ಪ್ರತಿಫಲವನ್ನು ತಾವು ನೋಡ್ತೀರಿ. ಇನ್ನೊಂದು ವಿಶೇಷತೆ ನೀವು ನೋಡಿದಾಗ ನೀವು ಎಕ್ಸ್ಪೋರ್ಟ್ ಮಾಡ್ತಕ್ಕಂಥದ್ದು ಆಹಾರ ಧಾನ್ಯಗಳನ್ನು ಕೂಡ ಸಹಿತವಾಗಿ ನಾವು ನೋಡ್ಬೋದು. ಖಂಡಿತವಾಗಿ ವ್ಯವಸಾಯ ಮನೆ ಕ್ಷೇತ್ರ ನಿರ್ಮಾಣ ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಅಂತ ಕೂಡ ನೋಡುತ್ತೆ. ಇನ್ನು ಬಿಸ್ನೆಸ್ ಕ್ಷೇತ್ರಕ್ಕೆ ನಾವು ಕಾ ಬಂದಾಗ ನೋಡಿ, ಬಿಸ್ನೆಸ್ ಕ್ಷೇತ್ರ ಫಲದವ್ರಿಗೆ ಸ್ವಲ್ಪ ಎಚ್ಚರಿಕೆ, ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಸ್ವಲ್ಪ ಬರ್ತದೆ, ಆದಾಯ ಚೆನ್ನಾಗಿ ಬರ್ತದೆ, ಆದರೆ ನಷ್ಟ ಸ್ಥಾನವನ್ನು ನೋಡಬೇಕಾಗುತ್ತೆ. ಇದ್ದಕ್ಕಿದ್ದಾಗೆ ಖರ್ಚುಗಳು, ಬರೀ ಬಂಡವಾಳ ಹಾಕಿದ್ದೆ ಆಯ್ತಪ್ಪ, ಏನೋ ಅಲ್ಪ ಪ್ರಮಾಣದಲ್ಲಿ ಬರ್ತಕ್ಕಂಥದ್ದಿದೆ, ಇವೆಲ್ಲ ನೋಡಬೇಕಾಗುತ್ತೆ. ಯಾಕೆಂದರೆ ನೋಡಿ, ಸಪ್ತಮಾಧಿಪತಿ ನವಮ ಸ್ಥಾನ ಒಂದು ಮಾಡ್ರೇಟಲ್ಲಿ ಇರ್ತಕ್ಕಂಥದ್ದು ಇರುತ್ತೆ. ಒಮ್ಮೊಮ್ಮೆ ಅಧಿಕವಾದಂಥ ಧನಪ್ರಾಪ್ತಿ, ಯಾಕೆಂದರೆ ಒಂಬತ್ತರ ಸ್ಥಾನ ಇದ್ದಕ್ಕಿದ್ದಾಗೆ ಬೂಮ್ ಆಗ್ತಕ್ಕಂಥ ವಿಚಾರಗಳನ್ನು ನೋಡಿದ್ವಿ. ಇಲ್ಲಿ ಇನ್ನೊಂದು ವಿಶೇಷತೆ, ಸಪ್ತಮ ಸ್ಥಾನ ಸಾರ್ವಜನಿಕ ಸ್ಥಾನವಾಗಿ ಮನ್ನಣೆ ಆಗ್ತಕ್ಕಂಥದ್ದು ಇರುತ್ತೆ. ನಿಂದನೆಗಳು ಬರ್ತಾ ಇತ್ತು, ಯಾರೋ ಮೋಸ ಮಾಡಿದ್ರು, ಆ ಮೋಸದ ಪ್ರವೃತ್ತಿ ಹೋಗ್ತಕ್ಕಂಥದ್ದು ಬರ್ತದೆ. ಜೊತೆಗೆ ಸಾರ್ವಜನಿಕವಾಗಿ ನಿಮಗೆ ಒಂದು ಗೌರವ ಸ್ಥಾನ ಸಿಗ್ತಕ್ಕಂಥದ್ದು ಇರುತ್ತೆ. ಸಂಗಾತಿ ವಿಚಾರದಲ್ಲಿ ಮನಸ್ತಾಪಗಳಿತ್ತು, ಹೊಂದಾಣಿಕೆಗಳು ಬರ್ತಕ್ಕಂಥದ್ದು ಇರುತ್ತೆ. ಒಂಬತ್ತರ ಸ್ಥಾನ ಹೊಂದಾಣಿಕೆ ಸ್ಥಾನ ಅಂತ ನೋಡಿ. ಹಾಗೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ವಿವಾಹ, ಮದುವೆ ತಡ ಆಗ್ತಿತ್ತು ಅಂತಕ್ಕಂಥವ್ರಿಗೆ ಹಿರಿಯರ ಸ ಒಂದು ಆಶೀರ್ವಾದದ ಮೇರೆಗೆ ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಏಕಾದಶ ಭಾವವನ್ನು ಶನಿ ವೀಕ್ಷಣೆ ಮಾಡ್ತಾನೆ, ಶುಕ್ರನ ಸ್ಥಾನವನ್ನು ವೃಷಭ ರಾಶಿಯನ್ನು ವೀಕ್ಷಣೆ ಮಾಡಿದಾಗ ನೂರಕ್ಕೆ ನೂರು ಭಾಗ ಕಂಕಣ ಬಹಳ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಗುರುಬಲ ಇಲ್ಲ, ಹನ್ನೆರಡಕ್ಕೆ ಗುರು ಬಂದವನೇ ಅಂದರೂ ಏನು ಸಮಸ್ಯೆ ಇಲ್ಲ. ಇಲ್ಲಿ ಸಪ್ತಮ ಸ್ಥಾನ ವೀಕ್ಷಣೆ ಒಂಬತ್ತರ ಸ್ಥಾನಕ್ಕೆ ಬಂದಾಗ ಖಂಡಿತವಾಗಿ ನಿಮಗೆ ಆದ್ಯ ಗುರುವಿ ಹಿರಿಯರ ಆಶೀರ್ವಾದದ ಮೇಲೆಗೆ ಹನ್ನೆರಡರ ಸ್ಥಾನ ಇನ್ವೆಸ್ಟ್ಮೆಂಟ್ ಅಂತ ಕರೆದ್ವಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಸ್ಥಾನ ಕೂಡ ಆಗ್ತದೆ. ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಗುರುವಿನ ಬಲ ಇಲ್ಲ, ಯಾರಾದರೂ ಹೇಳ್ಬೋದು ಗುರುವಿನ ಬಲ ಇಲ್ಲ, ಗುರು ಬಲ ಹೋಗ್ತಾ ಇದೆ ಕಟಕ ರಾಶಿಯವ್ರಿಗೆ, ನಥಿಂಗ್ ಟು ವರಿ, ಏನು ಸಮಸ್ಯೆ ಆಗೋದಿಲ್ಲ. ಇಲ್ಲಿ ಹನ್ನೆರಡರ ಸ್ಥಾನ, ಯಾಕೆಂದರೆ ಹನ್ನೆರಡರ ಅಧಿಪತಿ ಅಂತ ಕೂಡ ಕರೆದ್ವಿ. ಹನ್ನೆರಡರ ಅಧಿಪತಿ ಒಂಬತ್ತರ ಅಧಿಪತಿ ಸಹಿತವಾಗಿ ಗುರು ಆಗೋದ್ರಿಂದ ಖಂಡಿತವಾಗಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರದಲ್ಲಿ ನಿಮಗೆ ಲಾಭ ಲಭ್ಯ ಆಗ್ತದೆ. ಜೊತೆಗೆ ಇನ್ನು ಕೆಲಸದ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ದೂರ ಸ್ವಲ್ಪ ಮಟ್ಟಿಗೆ ನೀವು ಕೆಲಸ ಸ್ಥಾನವನ್ನು ನಾವು ವೀಕ್ಷಣೆ ಮಾಡಿದಾಗ ದೂರದಲ್ಲಿ ಸ್ವಲ್ಪ ಕೆಲಸವನ್ನು ಹುಡುಕಿ, ಹತ್ರದಲ್ಲಿ ಕೆಲಸ ಹುಡುಕಬೇಡಿ, ಖಂಡಿತವಾಗಿ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಇರುತ್ತೆ. ಇನ್ನೊಂದು ವಿಶೇಷತೆ, ಈ ಪ್ರಾಡಕ್ಟ್ ಡೆವಲಪ್ಮೆಂಟು ಆ ಥರದವ್ರಿಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ಶ್ರಮವನ್ನು ವಹಿಸಿ ಮಾಡ್ತಕ್ಕಂಥ ಕೆಲಸಗಳು ಜಾಸ್ತಿ ಆಗ್ತದೆ. ಸ್ವಲ್ಪ ಎಫೋರ್ಟ್ ಜಾಸ್ತಿ ಆಗ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಜೊತೆಗೆ ಕೆಲಸ ಸ್ಥಾನವನ್ನು ನೋಡಿದಾಗಲೂ ಕೂಡ ಕೆಲಸದಲ್ಲೂ ಕೂಡ ಒತ್ತಡದ ವಾತಾವರಣವಿದ್ದರೂ ಶ್ರಮಕ್ಕೆ ಶ್ರಮವನ್ನು ವಹಿಸಿ ಮಾಡ್ತಕ್ಕಂಥ ಕೆಲಸಗಳು ಭಾಳ ಬ್ಯೂಟಿಫುಲ್ಲಾಗಿ ವರ್ಕ್ ಆಗ್ತದೆ. ನನ್ನ ಅನಾಲಿಸಿಸ್ ಪ್ರಕಾರ ಕಟಕ ರಾಶಿಯವ್ರಿಗೆ ಯಾರು ವಿದೇಶ ಪ್ರಯಾಣವನ್ನು ಬೆಳೆಸಬೇಕು ಅಂತಿದ್ದೀರೋ ಖಂಡಿತವಾಗಿ ವಿದೇಶ ಪ್ರಯಾಣವನ್ನು ಬೆಳೆಸಿ. ಒಮ್ಮೆ ಗುರು ಇಲ್ಲಿ ವಕ್ರನ ಆದಾಗ ಮಧ್ಯಂತರದಲ್ಲಿ ಸ್ವಲ್ಪ ನಿಧಾನ ಮಂದಗತಿ ಆಗಬಹುದು. ಆ ಸ್ಥಾನವನ್ನು ತಾವು ವೀಕ್ಷಣೆಯನ್ನು ಮಾಡಿಕೊಂಡು ಯಾವಾಗ ಅಂತ ನಾನು ಹೇಳ್ತೀನಿ, ಗುರು ಯಾವಾಗ ವಕ್ರ ಆಗ್ತದೆ, ಯಾವ ಯಾವ ಒಂದು ಸ್ಥಾನದಲ್ಲಿ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ, ಯಾವ ಸ್ಥಾನಕ್ಕೆ ವಿಶೇಷವಾಗಿರ್ತಕ್ಕಂಥ ನಾಮಸ್ಮರಣೆಯನ್ನು ಮಾಡ್ಕೋಬೇಕು, ಮುಂದಿನ ವಿಚಾರದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಕಟಕ ರಾಶಿಯವ್ರಿಗೆ ಈ ಕೆಲಸ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ವಿದೇಶ ಪ್ರಯಾಣ, ವಿದೇಶದಲ್ಲಿ ಲಾಭ ಲಭ್ಯ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಇನ್ನು ಭಾಳ ವಿಶೇಷವಾಗಿ ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೂ ಸಹಿತವಾಗಿ ಭಾಳ ವಿಶೇಷ. ನೂರಕ್ಕೆ ನೂರು ಭಾಗ ನೀವೇನಾದರೂ ವಿದೇಶದಲ್ಲಿ ನಾವು ಹೈಯರ್ ಎಜುಕೇಷನ್ ಮಾಡ್ಕೋಬೇಕು ಅಂತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಫಲ ಲಭ್ಯ ಇರ್ತಕ್ಕಂಥದ್ದು ಕಟಕ ರಾಶಿಯವ್ರಿಗೆ ನೋಡಿದೆ. ಇನ್ನು ಸಂತಾನ ಭಾಗ್ಯಕ್ಕೆ ಬರೋಣ. ಸಂತಾನ ಭಾಗ್ಯ ಈ ಈ ಒಂದು ವಿಚಾರದಲ್ಲಿ ಖಂಡಿತವಾಗಿ ನೋಡಿ, ಪಂಚಮ ಸ್ಥಾನವನ್ನು ಗುರು ವೀಕ್ಷಣೆಯನ್ನು ಮಾಡಿದಾಗ ನಿಜವಾಗ್ಲೂ ಸ್ವಲ್ಪ ಮಟ್ಟಿಗೆ ಹಾಸ್ಪಿಟಲ್ ವಿಸಿಟ್ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೂ ಕೂಡ ಅದು ಫುಲ್ಫಿಲ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥದ್ದು ಏಳು ಎಂಟು, ಯಾಕೆಂದರೆ ಸಂಗಾತಿಯ ಸ್ಥಾನ ಬಹಳ ಮುಖ್ಯ. ಇಲ್ಲಿ ಸಂತಾನ ಒಂದೇ ವಿಚಾರದಲ್ಲಿ ನಾವು ನೋಡಲಿಕ್ಕೆ ಆಗಲ್ಲ, ಸಂಗಾತಿಯ ಫಲನೂ ಲಭ್ಯ ಆಗ್ತದೆ. ಒಂಬತ್ತರ ಸ್ಥಾನಕ್ಕೆ ಶನಿ ವೀಕ್ಷಣೆ, ಶನಿ ಹೋಗ್ತಾ ಇದ್ದಾನೆ. ಹನ್ನೊಂದರ ಭಾವವನ್ನು ಶನಿ ಕೊಡ್ತಾ ಇದ್ದಾನೆ. ಮ್ಯಾಕ್ಸಿಮಮ್ ಈ ಸರಿ ಸಂತಾನ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ಸಣ್ಣ ಪುಟ್ಟ ಹಾಸ್ಪಿಟಲ್ ವಿಸಿಟ್ಟಿಂದ ಅಂತ ನೋಡಿದ್ವಿ. ಇಲ್ಲಿ ಇದ್ದಕ್ಕಿದ್ದಾಗೆ ಸಮಸ್ಯೆ ಬರ್ತಕ್ಕಂಥದ್ದು, ಕುಟುಂಬದಲ್ಲಿ ಅಶಾಂತಿಯನ್ನು ಕೊಡ್ತಕ್ಕಂಥದ್ದು ನೋಡಿ. ಎರಡರ ಸ್ಥಾ ರಾಹುಕೇತುಗಳ ಪ್ರಾಮುಖ ಪ್ರಮುಖವಾಗಿರ್ತಕ್ಕಂಥ ಕರ್ತವ್ಯ. ಎರಡರ ಸ್ಥಾನ ಧನಸ್ಥಾನಕ್ಕೆ ಸೂರ್ಯ ಬಂದ, ಧನಸ್ಥಾನಕ್ಕೆ ಸೂರ್ಯ ಬಂದಾಗ ಶನಿ ಒಂಬತ್ತರ ಸ್ಥಾನದಲ್ಲಿದ್ದಾಗ ನೋಡಿ ಎರಡು ಎಂಟರ ಅಧಿಪತಿ ಇಲ್ಲಿ ಸ್ವಲ್ಪ ಮಟ್ಟಿಗೆ ತಂದೆಯ ವಿಚಾರದಲ್ಲಾಗಿರ್ಬೋದು ಅಥವಾ ಫ್ಯಾಮಿಲಿಯ ವಿಚಾರದಲ್ಲಾಗಿರ್ಬೋದು ಮನಸ್ತಾಪಗಳು ಬರಬಹುದು, ಬಂದು ಸ್ವಲ್ಪ ಮಟ್ಟಿಗೆ ದೂರನೂ ಹೋಗಬಹುದು. ಇವೆಲ್ಲ ಎಚ್ಚರಿಕೆಯ ಕಾಲ ನಾನು ಕೊಡ್ತಾ ಇದ್ದೇನೆ ಕಟಕ ರಾಶಿಯವರು. ಯಾವುದೇ ಒಂದು ವಿಚಾರವನ್ನು ಕೂಲಂಕುಷವಾಗಿ ತಾವು ವಿಚಾರಣೆಯನ್ನು ಮಾಡಬೇಕಾಗುತ್ತೆ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ರಾಹು ಒಂದಲ್ಲ ಒಂದು ಸಮಸ್ಯೆಯನ್ನು ತರಬಹುದು. ಆದರೆ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ರಾಹು ಮತ್ತು ಶನಿ ಎಲ್ಲ ವಿಚಾರಗಳನ್ನು ನೋಡಿದಾಗ ಒಂಬತ್ತರ ಸ್ಥಾನದ ಫಲಗಳನ್ನು ಶನಿ ಕೊಡಬೇಕಾಗ್ತದೆ, ರಾಹು ಕೊಡಬೇಕಾಗ್ತದೆ. ಇಲ್ಲಿ ಸಪ್ತಮ ಸ್ಥಾನದ ಫಲಗಳನ್ನು ರಾಹು ಕೊಡಬೇಕಾ ರಾಹು ಕೊಡಬೇಕಾಗ್ತದೆ. ಒಂದು ವಿಚಾರದಲ್ಲಿ ಲಾಭ ಲಭ್ಯ ಆದರೂ ಒಂದು ವಿಚಾರದಲ್ಲಿ ಸಮಸ್ಯೆಯನ್ನು ಮಾಡುತ್ತೆ. ಅಷ್ಟದ್ರವ್ಯಗಳು ಫಲ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ಶನಿ ಹನ್ನೊಂದರದ ಫಲಗಳನ್ನು ಕೊಡೋದ್ರಿಂದ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ಬೋದು, ಇದ್ದಕ್ಕಿದ್ದಾಗೆ ಸಮಸ್ಯೆನೂ ಬರಬಹುದು. ಇಲ್ಲಿ ಕಟಕ ರಾಶಿಯವರಿಗೆ ರಾಹುವಿನ ಶಾಂತಿ ಅತ್ಯಗತ್ಯ. ರಾಹು ಶಾಂತಿ ತಾವು ಮಾಡಲೇಬೇಕಾಗ್ತದೆ. ಭಾಳ ಸರಳವಾಗಿ ತಿಂಗಳಿಗೊಮ್ಮೆ ಆದರೂ ಪರವಾಗಿಲ್ಲ, ದುರ್ಗಾ ದೇವಸ್ಥಾನಕ್ಕೆ ಶನಿವಾರಗಳಂದು ಕರಿ ಉದ್ದಿನ ಕಾಳನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ನಿಮ್ಮ ತೂಕದ ಕಾಲು ಭಾಗದಷ್ಟು ಈಜಲನ್ನು ಹರಿತಕ್ಕಂಥ ನದಿಗೆ ವರ್ಷಕ್ಕೆ ಎರಡರ ಅಥವಾ ಮೂರರ ಮೂರರ ಒಂದು ಅನುಪಾತದಲ್ಲಿ ಬಿಡ್ತಕ್ಕಂಥ ಕೆಲಸ ಮಾಡಿ. ನಿಮ್ಮ ತೂಕ ಅರವತ್ತು ಕೆ ಜಿ ಇದೆ ಅಂದರೆ ಮಿನಿಮಮ್ ಹದಿನೈದು ಕೆ ಜಿ ನೀವು ಹರಿತಕ್ಕಂಥ ನದಿಗೆ ಬಿಡ್ತಕ್ಕಂಥ ಕೆಲಸ ಮಾಡಿ. ಸ್ವಲ್ಪ ವಾಹನಗಳಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅವೆಲ್ಲ ಭಾಳ ಕೇರ್ಫುಲ್ಲಾಗಿ ನೋಡಬೇಕಾಗುತ್ತೆ. ಫ್ಯಾಮಿಲಿಯ ವಿಚಾರ, ಹಣಕಾಸಿನ ವಿಚಾರದಲ್ಲಿ ಎಲ್ಲ ಕಟ್ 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 ಕಟ್ಟಾಗಿ ಬರ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಖಂಡಿತವಾಗಿ ಭಾಳ ವಿಶೇಷತೆ, ನೀವು ಹಣ ವಿಚಾರದಲ್ಲಿ ಜಾಗರೂಕತೆ ಇರಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಯಾಕೆಂದರೆ ಇದ್ದಕ್ಕಿದ್ದಾಗೆ ನಿಮಗೆ ಖರ್ಚುಗಳು ಜಾಸ್ತಿ ಆಗ್ಬೋದು, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು, ಹಣದ ಕೊರತೆಗಳು ಬರೋದ್ರಿಂದ ಸಾಧ್ಯವಾದಷ್ಟು ಪ್ಲ್ಯಾನ್ ಮಾಡೇ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇಷ್ಟು ಕಟಕ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ. ಯಾವ ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ, ಯಾರು ಇದರಲ್ಲಿ ಯಾವ ಒಂದು ಸ್ಥಾನವನ್ನು ತಾವು ಶಾಂತಿಯನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಖಂಡಿತವಾಗಿ ಪ್ರತಿಯೊಂದು ವಿಚಾರದಲ್ಲೂ ನಿಮಗೆ ಬಹಳ ನಿಖರವಾಗಿ ತಿಳಿಸಿದ್ದೇನೆ. ಖಂಡಿತ ನಮ್ಮ ಚಾನಲ್ ಯಾರು ಇನ್ನು ವೀಕ್ಷಣೆಯನ್ನು ಮಾಡ್ತಿಲ್ಲ, ವೀಕ್ಷಣೆಯನ್ನು ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತ ಕಾಮೆಂಟ್ ಮಾಡಿ, ಜೊತೆಗೆ ಲೈಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.